ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ರಿಗೂ ನಮಸ್ತೆ. ಇವತ್ತು ನನ್ನ ಆರಿ ಕ್ಲಾಸಲ್ಲಿ ಕ್ರಾಸ್ ಚೈನ್ ಮತ್ತು ಕ್ರಿಸ್ ಕ್ರಾಸ್ ಚೈನ್ನ ಹೇಳ್ಕೊಡ್ತಾ ಇದ್ದೀನಿ. ಟೂ ಟೈಪ್ಸ್ ಆಫ್ ಕ್ರಾಸ್ ಚೈನ್ನ ಹೇಳ್ಕೊಡ್ತಾ ಇದ್ದೀನಿ ನೋಡಿ. ಮೊದಲಿಗೆ ನಾನು ಸ್ಕೇಲಿಂದ ಮಾರ್ಕಿಂಗ್ ಮಾಡ್ಕೊಂಡಿದ್ದೀನಿ. ಆ ಕಡೆ ಈ ಕಡೆ ಒಂದು ಲೈನ್ ಹಾಕ್ಕೊಂಡ್ಬಿಟ್ಟು ಅದಾದಮೇಲೆ ಈ ಥರ ಪಿರಮಿಡ್ ಶೇಪಲ್ಲಿ ಮಾರ್ಕಿಂಗ್ನ ಮಾಡ್ಕೊಂಡಿದ್ದೀನಿ. ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಸ್ಕೇಲ್ ತೊಗೊಂಡು ಸ್ಕೇಲ್ ಸಹಾಯದಿಂದ ಮಾರ್ಕಿಂಗ್ನ ಮಾಡ್ಕೊಳ್ಳಿ. ನಾನು ಸ್ಕೇಲಿಂದ ಲೈನ್ ಹಾಕ್ಕೊಂಡು ಅದಾದ ನಂತರ ಪಿರಮಿಡ್ ಶೇಪಲ್ಲಿ ಕೈಯಿಂದನೇ ಮಾರ್ಕಿಂಗ್ ಮಾಡ್ಕೊಂಡಿದ್ದೀನಿ ನೋಡಿ. ಇವಾಗ ನಾನು ಮೊದಲು ಜರಿ ಥ್ರೆಡಲ್ಲಿ ಹಾಕಿದ್ದೀನಿ, ಯಾಕಂದರೆ ವಿಡಿಯೋ ತುಂಬ ಲೆಂತಿ ಆಗುತ್ತೆ ನಿಮಗೆ ಎರಡೆರಡು ಸಾಲಿ ತೋರಿಸೋದಕ್ಕೆ. ಅದಕ್ಕೋಸ್ಕರ ಜರಿ ಥ್ರೆಡಲ್ಲಿ ಹಾಕಿ ಮುಗಿಸಿದ್ದೀನಿ. ಇವಾಗ ಸಿಲ್ಕ್ ಥ್ರೆಡಲ್ಲಿ ಹಾಕ್ತಾಯಿದ್ದೀನಿ. ಯಾವಾಗಲೂ ಸಿಲ್ಕ್ ಥ್ರೆಡ್ಡು ಎರಡೆರಡು ದಾರವಾಗಿ ತೊಗೋಬೇಕು ನೀವು. ಅದಾದ ನಂತರ ಒಂದು ಬ್ಯಾಕ್ ಚೈನ್ನ ಹಾಕೋಬೇಕು. ಈ ಥರ ಒಂದು ಚೈನ್ ಹಾಕ್ಕೊಂಡು ಹಿಂದ್ಗಡೆ ಒಂದು ಚೈನ್ ಹಾಕ್ಕೊಂಡು ಮತ್ತೆ ಈ ಥರ ಎಳ್ಕೋಬೇಕು. ಎಳ್ಕೊಂಡು ಇವಾಗ ಒಂದೇ ಲೆವೆಲಲ್ಲಿ ಚಿಕ್ಕ ಚಿಕ್ಕ ಚೈನ್ನ ಹಾಕುವಂತ ಬರಬೇಕು ನೋಡಿ. ಈಗ ಪಿರಮಿಡ್ ಶೇಪಲ್ಲಿ ಈ ಥರ ಮಾರ್ಕಿಂಗ್ ಮಾಡ್ಕೊಂಡಿದ್ದೀನಲ್ವ, ಅದಕ್ಕೆ ಒಂದೇ ಅಳತೆಯಲ್ಲಿ ಚಿಕ್ಕ ಚಿಕ್ಕ ಚೈನ್ಗಳು ಹಾಕುವಂಥ ಕೊನೆವರೆಗೂ ಹಾಕುವಂತ ಬರಬೇಕು ನೋಡಿ. ನಿಧಾನಕ್ಕೆ ತೋರಿಸ್ತಾ ಇದ್ದೀನಿ ನಿಮಗೆ, ವಿಡಿಯೋ ಅರ್ಥ ಆಗಲಿ ಅಂತ. ಇದು ಯಾಕಂದರೆ ನೀವು ಶಾರ್ಪ್ನೆಸ್ ಹೇಗೆ ಕಲಿಯೋದು ಅಂತ ಇದನ್ನು ಈ ವಿಡಿಯೋದಲ್ಲಿ ನಾನು ಹೇಳ್ಕೊಡ್ತಾ ಇದ್ದೀನಿ ನೋಡಿ. ಚಿಕ್ಕ ಚಿಕ್ಕ ಚೈನು ಮೊದಲಿಗೆ ನೀವು ಫಸ್ಟಿಂದ ನಾನು ವಿಡಿಯೋ ನೋಡಿದರೆ ದೊಡ್ಡ ದೊಡ್ಡ ಚೈನಿಂದ ಚಿಕ್ಕ ಚಿಕ್ಕ ಚೈನು ಕಲ್ತಿರ್ತೀರ. ಇವಾಗ ನೀವು ಇದೇ ರೀತಿಯಾಗಿ ಚಿಕ್ಕ ಚೈನ್ಗಳನ್ನು ಹಾಕುವಂತ ಬನ್ನಿ. ನಾನು ಒಂದು 18 ಕ್ಲಾಸ್ನ ಮಾಡಿದ್ದೀನಿ ನನ್ನ ಆರಿ ಕ್ಲಾಸಲ್ಲಿ, ನೀವು ಬೇಕಾದರೆ ನೋಡ್ಕೊಂಡು ಬನ್ನಿ. ತುಂಬ ಚೆನ್ನಾಗಿ ಈಸಿಯಾಗಿ ಹೇಳ್ಕೊಟ್ಟಿದ್ದೀನಿ. ಫಸ್ಟ್ ಏನಾದರೂ ಈ ವಿಡಿಯೋ ನೋಡ್ತಾ ಇದ್ದರೆ ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಆನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನನ್ನೆಲ್ಲ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬಂದು ತಲುಪುತ್ತೆ ನೋಡಿ. ಇವಾಗ ಈ ಮೂಲೆಯಲ್ಲಿ ಬಂದು ಈ ಥರ ಬ್ಯಾಕ್ ಒಂದು ಚೈನ್ ತೊಗೊಂಡು ಕ್ರಾಸಾಗಿ ಅದಾದ ನಂತರ ಮತ್ತೆ ಅದೇ ರೀತಿಯಾಗಿ ಪುಟ್ ಪುಟ್ ಚೈನ್ನ ಒಂದೇ ಅಳತೆಯಲ್ಲಿ ಹಾಕುವಂತ ಬರಬೇಕು ನೋಡಿ. ಕೊನೆಯಲ್ಲಿ ಬರುವಾಗ ತೋರಿಸ್ತೀನಿ. ಇವಾಗ ಎಂಡಲ್ಲಿ ನೋಡ್ಕೊಂಬನ್ನಿ. ಈ ಥರ ಎಂಡಲ್ಲಿ ಹಾಕಿದ್ಮೇಲೆ ಕೊನೆಯಲ್ಲಿ ಈ ಥರ ಒಂದು ಬ್ಯಾಕ್ ಚೈನ್ನ ತೊಗೋಬೇಕು. ಅದಾದ ನಂತರ ಈ ಥರ ಚೈನ್ ಎಳ್ಕೊಂಡು ಅದು ಮಾರ್ಕಿಂಗ್ ಮಾಡಿದ್ವಲ್ವ, ಅದ್ರ ಪಕ್ಕನೇ ಈ ರೀತಿಯಾಗಿ ಚೈನ್ ಹಾಕುವಂತ ಬರಬೇಕು. ಪಿರಾಮಿಡ್ ಶೇಪಲ್ಲಿ ಮಾರ್ಕಿಂಗ್ ಮಾಡಿದ್ವಲ್ವ, ಅದೇ ಲೈನಲ್ಲಿ ನೀವು ಮತ್ತೆ ಪುಟ್ ಪುಟಾಣಿ ಚೈನ್ನ ಹಾಕುವಂತ ಬರಬೇಕು. ತುಂಬ ನಿಧಾನಕ್ಕೆ ತೋರಿಸ್ತಾ ಇದ್ದೀನಿ, ನಿಮ್ಗೆ ಅರ್ಥ ಆಗ್ತಾ ಇದೆ ಅಂತ ಅನ್ಕೋತೀನಿ. ಅರ್ಥ ಆಗಿಲ್ಲ ಅಂದರೆ ಪ್ಲೀಸ್ ವಿಡಿಯೋ ನೋಡಿದವರು ಒಂದೇ ಒಂದು ಕಮೆಂಟ್ ಮಾಡಿ, ಅರ್ಥ ಆಗಿದೆಯೋ ಮತ್ತು ಅರ್ಥ ಆಗಿಲ್ವೋ ಅಂತ ನನಗೂ ಗೊತ್ತಾಗುತ್ತೆ ಇನ್ನೂ ಯಾವ ರೀತಿ ವಿಡಿಯೋ ಮಾಡಿ ಹಾಕಬೇಕು ಅಂತ. ಅದಕ್ಕೋಸ್ಕರ ಬೇಸಿಕ್ ಕ್ಲಾಸಿಂದ ನಾನು ಕ್ಲಾಸ್ನ ಸ್ಟಾರ್ಟ್ ಮಾಡಿದ್ದೀನಿ. ಅದಕ್ಕೋಸ್ಕರ ನಿಮ್ಗೆ ಏನಾದರೂ ಇಂಟ್ರೆಸ್ಟ್ ಇದ್ದರೆ ನನ್ನ ವೀಡಿಯೋನ ನೋಡ್ಬೋದು. ನೋಡಿ, ಇವಾಗ ಕೊನೆಯಲ್ಲಿ ಈ ಥರ ಬಂತಲ್ವ, ಒಂದು ಚಿಕ್ಕ ಚೈನ್ ಹಾಕ್ಕೊಂಡು ಪೂರ್ತಿ ಕೊನೆಯಲ್ಲಿ ಮತ್ತೆ ನಿಧಾನಕ್ಕೆ ಎಳ್ಕೊಂಡು ಒಂದು ಬ್ಯಾಕ್ ಚೈನ್ ಹಾಕೋಬೇಕು. ಈ ಥರ ಬ್ಯಾಕಲ್ಲಿ ಒಂದು ಪುಟಾಣಿ ಚೈನ್ ಹಾಕ್ಕೊಂಡು ಶಾರ್ಪಾಗಿ ಈ ಥರ ಎಳ್ಕೋಬೇಕು. ನೋಡಿ, ಎಷ್ಟು ಚೆನ್ನಾಗಿ ಶಾರ್ಪಾಗಿ ಈ ಥರ ಎಳ್ಕೊಂಡ್ರೆ ನೀವು ಹೇಗೆ ಶಾರ್ಪ್ನೆಸ್ಸು ಕಲಿತೀರ ಅಂತ ನಿಮಗೆ ಗೊತ್ತಾಗುತ್ತೆ. ಇದೇ ರೀತಿಯಾಗಿ ಮತ್ತೆ ಲೈನ್ ಮೇಲೆ ಚಿಕ್ಕ ಚಿಕ್ಕ ಚೈನ್ ಸ್ಟಿಚಸ್ನ ಹಾಕುವಂತ ಬರಬೇಕು. ನಾನು ಹೇಳೋದು ಅರ್ಥ ಆಗ್ತಾಯಿದೆ ಅಂತ ಅನ್ಕೋತೀನಿ. ನೋಡಿ, ನಿಧಾನಕ್ಕೆ ಹಾಕ್ಕೊತ ಬನ್ನಿ. ಸಿಲ್ಕ್ ಥ್ರೆಡ್ ಇರೋದ್ರಿಂದ ತುಂಬ ಜರ್ದೋಗುತ್ತೆ, ಒಂದೆಳೆ ಬಿಟ್ಟೋದ್ರೆ ನೀಟಾಗಿ ಬರಲ್ಲ. ಅದಕ್ಕೋಸ್ಕರ ನಿಧಾನಕ್ಕೆ ತಗೊಂಡು ಸೂಜಿಯಿಂದ ಈ ಥರ ದಾರ ಸಿಗಾಕೊಂಡಿರುತ್ತೆ, ನಿಧಾನವಾಗಿ ತಗೊಂಡು ಹಾಕುವಂತ ಬರಬೇಕು. ನೋಡಿ, ಇವಾಗ ಚೈನ್ನ ಹಾಕ್ಕೊತ ಬರ್ತಿದ್ವಲ್ಲ, ಅದಾದ ನಂತರ ಮತ್ತೀಗ ಕೊನೆಯಲ್ಲಿ ಬ್ಯಾಕಲ್ಲಿ ಒಂದು ಚಿಕ್ಕ ಚೈನ್ ತಗೊಂಡು ಈ ರೀತಿಯಾಗಿ ಶಾರ್ಪ್ನೆಸ್ ಮಾಡಿಕೊಂಡು ಮತ್ತೆ ಚೈನ್ನ ಹಾಕುವಂತ ಬರಬೇಕು. ಇದೇ ರೀತಿಯಾಗಿ ಪೂರ್ತಿಯಾಗಿ ಹಾಕುವಂತ ಬನ್ನಿ. ವಿಡಿಯೋ ನೀಟಾಗಿ ಕಾಣಲಿಲ್ಲ ಅಂದರೆ ಸ್ವಲ್ಪ ಜೂಮ್ ಮಾಡ್ಕೊಂಡು ನೋಡ್ಕೊಳ್ಳಿ, ಕ್ಲಿಯರಾಗಿ ಕಾಣಿಸುತ್ತೆ, ನಿಮಗೆ ಅರ್ಥ ಆಗೋ ರೀತಿಯಲ್ಲಿ ಕಾಣಿಸುತ್ತೆ. ಸ್ವಲ್ಪ ಜೂಮ್ ಮಾಡಿಕೊಂಡು ನೋಡ್ಕೊಳ್ಳಿ, ಯಾಕಂದರೆ ಇದು ತುಂಬ ಚಿಕ್ಕ ಚಿಕ್ಕ ಚೈನ್ ಅಲ್ವಾ, ನೀಟಾಗಿ ಕಾಣಿಸಲ್ಲ, ಕ್ಲಿಯರಾಗಿ ಕಾಣಿಸಲ್ಲ. ಅದಕ್ಕೋಸ್ಕರ ನೀವು ಸ್ವಲ್ಪ ಜೂಮ್ ಮಾಡ್ಕೊಂಡು ನೋಡ್ಕೊಳ್ಳಿ, ಕ್ಲಿಯರಾಗಿ ನೀಟಾಗಿ ಕಾಣಿಸುತ್ತೆ. ನೋಡಿ, ಇವಾಗ ಈ ಚೈನ್ ಮುಗಿದ ತಕ್ಷಣ ಅದಾದ ನಂತರ ಕ್ರಿಸ್ ಕ್ರಾಸ್ ಚೈನ್ನ ಹೇಳ್ತಾ ಇದ್ದೀನಿ. ನಿಮಗೇನಾದರೂ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಒಂದೇ ಒಂದು ಲೈಕ್ ಕೊಡಿ. ಲೈಕ್ ಕೊಡೋದ್ರಿಂದ ಹೆಚ್ಚಿನ ಜನಗಳಿಗೆ ವಿಡಿಯೋ ಹೋಗಿ ತಲುಪುತ್ತೆ, ನನಗೂ ತುಂಬ ಸಹಾಯ ಮಾಡ್ದಂಗೆ ಆಗುತ್ತೆ ನೀವು. ಅದಕ್ಕೋಸ್ಕರ ನಿಮಗೇನಾದರೂ ಫ್ರೀಯಾಗಿ ಆರಿ ವರ್ಕ್ ಕಲಿಯೋ ಆಸೆ ಇದ್ದರೆ ನಾನು ಬೇಸಿಕ್ ಕ್ಲಾಸಿಂದ ಹೇಳ್ಕೊಡ್ತಾ ಇದ್ದೀನಿ. ನೀವು ಆರಾಮಾಗಿ ಒನ್ ಬೈ ಒನ್ ಕ್ಲಾಸ್ನ ನೀವು ಕಲಿಬೋದು. ಅದಕ್ಕೋಸ್ಕರ ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ಕೊಳ್ಳಿ. ಅದೇ ರೀತಿಯಾಗಿ ನಾನು ಇವಾಗ ಕ್ರಿಸ್ ಕ್ರಾಸ್ ಚೈನ್ ಕೂಡ ಜರಿ ಥ್ರೆಡಲ್ಲಿ ಹಾಕಿದ್ದೀನಿ, ಇವಾಗ ಸಿಲ್ಕ್ ಥ್ರೆಡಲ್ಲಿ ಹಾಕ್ತಾಯಿದ್ದೀನಿ. ಇದಕ್ಕೆ ಸ್ಕೇಲಿಂದ ಎರಡು ಕಡೆ ಲೈನ್ನ ಹಾಕೋಬೇಕು. ಇದೇ ರೀತಿಯಾಗಿ ಸ್ಕೇಲಿಂದ ಎರಡು ಕಡೆ ಮಾರ್ಕ್ನ ಮಾಡ್ಕೊಳ್ಳಿ. ಅದಾದ ನಂತರ ಸಿಲ್ಕ್ ಥ್ರೆಡ್ನ ತೊಗೊಂಡು ಎರಡೆಳೆ ದಾರನ ತೊಗೊಂಡು ಒಂದು ಬ್ಯಾಕ್ ಚೈನ್ ಹಾಕೋಬೇಕು. ಎಲ್ಲ ಸ್ಟಿಚ್ಗೂ ಒಂದು ಬ್ಯಾಕ್ ಚೈನ್ ಹಾಕೋಲೇಬೇಕು. ನಾನು ವಿಡಿಯೋದಲ್ಲಿ ತೋರಿಸ್ತಾನೆ ಹಾಕ್ತಾಯಿದ್ದೀನಿ, ನೀವು ನೋಡಿಕೊಂಡು ಹಾಕ್ಕೊಳ್ಳಿ. ಅದಾದ ನಂತರ ಈ ಥರ ಕ್ರಾಸಾಗಿ ಚೈನ್ನ ತೊಗೊಂಡು ಸ್ವಲ್ಪ ಬ್ಯಾಕಲ್ಲಿ ಒಂದು ಚೈನ್ ತೊಗೊಂಡು ಅದಾದ ನಂತರ ಈ ರೀತಿಯಾಗಿ ಕ್ರಾಸಾಗಿಯೇ ಎಳ್ಕೋಬೇಕು.
ಇದಕ್ಕೆ ಕ್ರಿಸ್ ಕ್ರಾಸ್ ಚೈನ್ ಅಂತ ಹೇಳ್ತೀವಿ. ನೋಡಿ, ನಿಧಾನಕ್ಕೆ ಎಳ್ಕೊಳ್ಳಿ. ಎರಡೇ ದಾರ ಇರೋದ್ರಿಂದ ತುಂಬ ಬಿಟ್ಟೋಗೋಂಥ ಚಾನ್ಸ್ ಇರುತ್ತೆ, ಅದಕ್ಕೋಸ್ಕರ ನಿಧಾನಕ್ಕೆ ಕಲೀರಿ ನೀವು. ಈ ಥರ ಕ್ರಾಸಾಗಿ ದೊಡ್ಡದಾದಂಥ ಚೈನ್ ತೊಗೊಂಡು ಇದಕ್ಕೆ ಲಾಕ್ ಚೈನು ಅದೇನು ಹಾಕೋದಿಲ್ಲ. ಮತ್ತು ಈ ಥರ ಅದ್ರ ಪಕ್ಕನೇ ಒಂದು ಬ್ಯಾಕ್ ಚೈನ್ ತೊಗೊಂಡು ಮತ್ತು ಸ್ಟ್ರೈಟಾಗಿ ಈ ಥರ ಥ್ರೆಡ್ನ ಎಳ್ಕೊಂಡು ಅದಾದ ನಂತರ ಮತ್ತೆ ಅದ್ರ ಪಕ್ಕನೇ ಒಂದು ಚೈನ್ ಹಾಕ್ಕೋಬೇಕು. ನೋಡಿ, ನಿಧಾನಕ್ಕೆ ಹಾಕೊಳ್ಳಿ. ಇದ್ರ ಪಕ್ಕನೇ ಒಂದು ಚೈನ್ ಹಾಕ್ಕೊಂಡು ಮತ್ತೆ ಈ ಥರ ಕ್ರಾಸಾಗಿ ಬರಬೇಕು. ಒಂದೇ ಅಳತೆಯಲ್ಲಿ ನೀವು ಹಾಕ್ಕೊತ ಬನ್ನಿ, ಅಂದರೆ ನೀಟಾಗಿ ಕಾಣಿಸುತ್ತೆ. ಯಾವುದೇ ಸ್ಟಿಚ್ ಆಗಲಿ ನೀಟಾಗಿ ಕಾಣಿಸುತ್ತೆ. ಒಂದೇ ಅಳತೆಯಲ್ಲಿ ಅಂದಾಜು ಮೇಲೆ ನೋಡಿಕೊಂಡು ಹಾಕುವಂತ ಬನ್ನಿ. ನೋಡಿ, ಈ ಥರ ಪಕ್ಕದಲ್ಲಿ ಒಂದು ಬ್ಯಾಕ್ ಸೈಡು ಒಂದು ಚೈನ್ ಹಾಕ್ಕೊಂಡು ಮತ್ತೆ ಈ ಥರ ಒಂದೇ ಅಳತೆಯಲ್ಲಿ ಈ ಥರ ಚೈನ್ ಹಾಕ್ಬಿಟ್ಟು ಸ್ಟ್ರೈಟಾಗಿ ತೊಗೊಂಡು ಅದ್ರ ಪಕ್ಕದಲ್ಲೇ ಪುಟಾಣಿ ಚೈನ್ ಹಾಕ್ಕೊಂಡು ಮತ್ತು ಈ ಥರ ಸ್ಟ್ರೈಟಾಗಿ ಈ ಥರ ದಾರ ತಗೊಂಡು ಸೂಜಿಯಿಂದ ದಾರ ಮೇಲ್ಗಡೆ ಎಳ್ಕೊಂಡು ಅದ್ರ ಬ್ಯಾಕ್ ಸೈಡು ಒಂದು ಚೈನ್ ಹಾಕ್ಕೊಂಡು ಲಾಕ್ ಚೈನ್ ಹಾಕೋದೇನಿಲ್ಲ, ಮತ್ತು ಈ ಕಡೆ ಎಳ್ಕೊಂಬರ್ಬೇಕು. ಲಾಕ್ ಚೈನು ಮತ್ತು ಲಾಕ್ ಸ್ಟಿಚ್ಚು ಏನು ಹಾಕೋದಿರೋದಿಲ್ಲ. ಇವಾಗ ಮತ್ತೆ ಈ ಥರ ಎಳ್ಕೊಂಡು ಅದ್ರ ಪಕ್ಕ ಒಂದು ಚೈನ್ ಹಾಕ್ಕೊಂಡು ಮತ್ತೆ ಈ ಕಡೆ ಎಳ್ಕೊಂಬರೋದು ದಾರನ. ಎಳ್ಕೊಂಬಂದು ಅದ್ರ ಪಕ್ಕ ಬ್ಯಾಕ್ ಚೈನ್ ಹಾಕ್ಕೊಂಡು ಮತ್ತೆ ಈ ಕಡೆ ಎಳಿಬೇಕು ದಾರನ. ಇದಕ್ಕೆ ಚಿಕ್ಕ ಚೈನು ಲಾಕ್ ಚೈನ್ ಏನು ಹಾಕೋದಿರೋದಿಲ್ಲ. ಮತ್ತು ಅದೇ ರೀತಿಯಾಗಿ ಈ ಥರ ಸ್ಟ್ರೈಟಾಗಿ ದಾರನ ತಗೊಂಡು ನಿಧಾನಕ್ಕೆ ಎಳ್ಕೋಬೇಕು. ಅದ್ರ ಪಕ್ಕ ಒಂದು ಬ್ಯಾಕ್ ಚೈನ್ ಹಾಕ್ಕೊಂಡು ಮತ್ತೆ ಈ ಥರ ಕ್ರಾಸಾಗಿ ಥ್ರೆಡ್ನ ನಿಧಾನಕ್ಕೆ ಎಳ್ಕೊತ ಎಳ್ಕೊತ ಹಾಕ್ಕೊತ ಬರಬೇಕು. ನಾನು ಹೇಳೋದು ಅರ್ಥ ಆಯಿತು ಅಂತ ಅನ್ಕೋತೀನಿ. ಅರ್ಥ ಆಗಿಲ್ಲ ಅಂದರೆ ನೀವು ಸ್ವಲ್ಪ ಜೂಮ್ ಮಾಡಿಕೊಂಡು ನೋಡ್ಕೊಳ್ಳಿ. ಹಾಗೆ ಕಮೆಂಟ್ ಮೂಲಕ ತಿಳಿಸಿ ಏನೂ ಅರ್ಥ ಆಗಿಲ್ಲ ನನಗೆ ಅಂತ ಅನ್ಸೋರಿಗೆ ಇನ್ನೂ ಕ್ಲಿಯರಾಗಿ ಹೇಳೋಕ್ಕೆ ಪ್ರಯತ್ನ ಪಡ್ತೀನಿ. ಹಾಗೆ ಇನ್ನೂ ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ನಾನು ತುಂಬ ಕ್ಲಾಸ್ಗಳನ್ನ ಮಾಡಿದ್ದೀನಿ, ಬೇಸಿಕ್ ಕ್ಲಾಸ್ಗಳನ್ನ. ನೀವು ಬೇಕಾದರೆ ನನ್ನ ಚಾನಲಲ್ಲಿ ಚೆಕ್ ಮಾಡಿ ನೋಡ್ಬೋದು. ಯಾರಿಗಾದರೂ ಆರಿ ವರ್ಕು ಬೇಸಿಕ್ಕಿಂದ ಕಲಿಬೇಕು ಅನ್ನೋ ಆಸೆ ಇದ್ದರೆ, ಹೊರಗಡೆ ಹೋಗಿ ಕಲಿಬೇಕಂದ್ರೆ ಒಂದು ತಿಂಗಳಿಗೆ 6,000 ಹೇಳ್ತಾರೆ. ನಾನು ಫ್ರೀಯಾಗಿ ಬೇಸಿಕ್ ಕ್ಲಾಸ್ನ ಹೇಳ್ಕೊಡ್ತಾ ಇದ್ದೀನಿ. ಅದು ಚೈನ್ ಸ್ಟಿಚ್ಚಿಂದ ಸ್ಟಾರ್ಟ್ ಮಾಡಿದ್ದೀನಿ. ನೀವು ಬೇಕಾದರೆ ನನ್ನ ಚಾನಲ್ನ ಒಂದು ಸಲ ಚೆಕ್ ಮಾಡಿ ನೋಡ್ಬೋದು.